ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಚಿನಕುರಳಿ ಪೊಲೀಸ್ ಠಾಣೆ ಸ್ಥಳಾಂತರಕ್ಕೆ ತೀವ್ರ ವಿರೋಧ. ಸ್ಥಳೀಯ ವರ್ತಕರು, ಸಾರ್ವಜನಿಕರಿಂದ ಪ್ರತಿಭಟನೆ. ನಿರ್ಧಾರ ಕೈಬಿಡದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ. ಕಿರಂಗೂರು ಗ್ರಾಮದಲ್ಲಿ ಗಂಧದ ಮರ ಕಳುವು. Mandya ಅಬಕಾರಿ ಪೊಲೀಸರ ಕಾರ್ಯಾಚರಣೆ. ಗಾಂಜಾ ಸಾಗಣೆ ಮಾಡುತ್ತಿದ್ದ 3 ಮಂದಿ ಖದೀಮರ ಬಂಧನ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವರ್ಷಧಾರೆ. ಅವಧಿಗೂ ಮೊದಲೇ ಕೃಷ್ಣರಾಜಸಾಗರ ಜಲಾಶಯ ಭರ್ತಿ. ಮುಖ್ಯಮಂತ್ರಿ ಬಾಗಿನ ಸಮರ್ಪಣೆಗೆ ಸಕಲ ಸಿದ್ಧತೆ. mysuger ಪ್ರೌಢಶಾಲೆ ಗುತ್ತಿಗೆಗೆ ನೀಡಲು ನಿರ್ಧಾರ. ಹೇಳಿಕೆ ಸಮರ್ಥಿಸಿಕೊಂಡ ಸಿಡಿ ಗಂಗಾಧರ್, ಆರ್ಥಿಕ ಹೊರೆ ತಗ್ಗಿಸಲು ನಿರ್ಧಾರ. ಅಧ್ವಾನದ ಆಗರ ಭಾರತಿ ನಗರ ಬಸ್ ನಿಲ್ದಾಣ. ಮೂಲಭೂತ ಸೌಕರ್ಯಗಳು ಮರೀಚಿಕೆ. ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಂದ ಇಲಾಖೆಗೆ ಹಿಡಿ ಶಾಪ. ಪಾಂಡವಪುರ ತಾಲೂಕಿನ ಚಿನಕುರಳಿಗೆ ಮಂಜೂರಾಗಿದ್ದ ಪೊಲೀಸ್ ಠಾಣೆಯನ್ನು ಸಚಿವ ಚೆಲುವರಾಯಸ್ವಾಮಿರವರ ಆದೇಶದ ಮೇರೆಗೆ ಕ್ಯಾತನಹಳ್ಳಿಗೆ ಸ್ಥಳಾಂತರ ಮಾಡಿರುವ ಕ್ರಮವನ್ನು ಖಂಡಿಸಿ ಸಾರ್ವಜನಿಕರು, ವರ್ತಕರು ಬೃಹತ್ ಪ್ರತಿಭಟನೆ ನಡೆಸಿ ಅಸಮಾಧಾನ ಹೊರಹಾಕಿದರು.
ಪಾಂಡವಪುರ ತಾಲೂಕಿನ ಚಿನಕುರಳಿ ಗ್ರಾಮಕ್ಕೆ ಮಂಜೂರಾಗಿದ್ದ ಪೊಲೀಸ್ ಠಾಣೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಅವರ ಆದೇಶದ ಮೇರೆಗೆ ಕ್ಯಾತನಹಳ್ಳಿಗೆ ಸ್ಥಳಾಂತರ ಮಾಡಿರುವ ಕ್ರಮವನ್ನು ಖಂಡಿಸಿ ಚಿನಕುರಳಿ ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಸಚಿವರ ಆದೇಶವನ್ನು ಖಂಡಿಸಿ ಸಾರ್ವಜನಿಕರು, ವರ್ತಕರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದರ ಜೊತೆಗೆ ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಕೆಆರ್ಪೇಟೆ ಕಡೆಗೆ ಸಾಗುವ ರಾಜ್ಯ ಹೆದ್ದಾರಿ ತುಂಬ ದುಸ್ಥಿತಿಯಲ್ಲಿದ್ದು, ಗುಂಡಿ ಬಿದ್ದು ವಾಹನ ಸಂಚಾರದ ಅಪಾಯ ಉಂಟಾಗಿರುವುದರಿಂದ ಅದಕ್ಕೂ ಕೂಡ ಸಮಸ್ಯೆ ಇತ್ಯರ್ಥಿಸಬೇಕಂತ ಆಗ್ರಹಿಸಿ ಹೋರಾಟ ನಡೆಸಲಾಯಿತು.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಹೋರಾಟಕ್ಕೆ ಚಿನಕುರಳಿ ಹೋಬಳಿ ರಕ್ಷಣಾ ಸಮಿತಿ ಹೋರಾಟಕ್ಕೆ.
ಚಿನಕುರಳಿ ಗ್ರಾಮ ಹೋಬಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಬಂದ ಅಪಾರ ಸಂಖ್ಯೆಯ ನಾಗರಿಕರು, ಅಂಗಡಿ ಮಾಲೀಕರು, ಆಟೋ ಲಾರಿ ಮಾಲೀಕರು, ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಗ್ರಾಮದ ಮುಖಂಡರು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಮುಖಂಡರು ಮಾತನಾಡಿ ಸರ್ಕಾರವನ್ನು ಎಚ್ಚರಿಸಿದರು. ಚಿನಕುರಳಿಗೆ ಮಂಜೂರಾದ ಪೊಲೀಸ್ ಠಾಣೆ ಮತ್ತೆ ಇಲ್ಲಿಗೆ ಮರುಸ್ಥಾಪನೆಯಾಗಬೇಕು ಮತ್ತು ಕೆಆರ್ಪೇಟೆಯ ರಸ್ತೆ ದುರಸ್ತಿ ತಕ್ಷಣ ಆಗಬೇಕು ಅಂತ ಒತ್ತಾಯಿಸಿದರು.
ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂದ್ರೆ ಸಬ್ಸ್ಟೇಷನ್ ಮಾಡ್ಬೇಕಾದ್ರೆ 8 ಸಬ್ಸ್ಟೇಷನ್ ಮಾಡಿಕೊಟ್ರು. ಕ್ಯಾತ್ನಳ್ಳಿ, ಚಿನಕುರಳಿ, ನಾರಾಯಣಪುರ, ಬನ್ನಂಗಾಡಿ, ಡಿಂಕ, ಈ ಥರ ಎಲ್ಲ ಎಲ್ಲೆಲ್ಲಿ ಅವಶ್ಯಕತೆ ಇದೋ ಆ ಥರ ಮಾಡಿದ್ರು. ಇಲ್ಲಿ ನಮ್ಗೆ ರಾಜಕೀಯ ದುರುದ್ದೇಶ ಇದ್ದುತ್ತಾ ಇಲ್ವೋ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಚಿನ್ಕುರುಳಿಗೆ ಸ್ಯಾಂಕ್ಷನ್ ಆಗಿರೋ ಒಂದು ಪೊಲೀಸ್ ಸ್ಟೇಷನ್ನ ಕ್ಯಾತ್ನಳ್ಳಿಗೆ ತಗೋಗಿದ್ದಾರೆ. ಕ್ಯಾತ್ನಳ್ಳಿಗೆ ತಗೋಗ್ಬೇಡಿ ಅಂತ ಯಾರು ಹೇಳಲ್ಲ, ಮಾಡಿಸ್ಕೊಂಡು. ಈಗ ಮುಖ್ಯಮಂತ್ರಿಗಳ ಹತ್ರದಲ್ಲಿದ್ದಾರೆ, ಉಸ್ತುವಾರಿ ಸಚಿವರು ಚಿನ್ಕುರುಳಿಯಿಂದ ಚೇಂಜ್ ಮಾಡಿಸಿ ಮಾಡಿಸೋದ್ನ ಹೊಸದಾಗೆ ಮಾಡಿಸ್ಬೋದಿತ್ತಲ್ಲ ಸರ್. ಚಿನ್ಕುರುಳಿಗೆ ಒಂದು ಮಾಡಿಸ್ಲಿ, ಇದು ಕ್ಯಾತಳಿಗೆ ಒಂದು ಮಾಡಿಸ್ಲಿ, ಲಕ್ಷ್ಮೀ ಸಾಗರ ಒಂದು ಜಿಲ್ಲಾ ಪಂಚಾಯತಿಗೆ ಮಾಡಿಸ್ಲಿ, ಚಿಕ್ಕಡೆಗೂ ಮಾಡಿಸ್ಲಿ. ಇದು ನೀವೇ ಅರ್ಥ ಮಾಡ್ಕೊಳ್ಳಿ. ಇದು ರಾಜಕೀಯ ದುರುದ್ದೇಶದ ಇಲ್ವೋ ನೀವೇ ಅರ್ಥ ಮಾಡ್ಕೋಬೇಕು. ದಯಮಾಡಿ ಈಗ ಸರಿ ಮಾಡ್ಕೋಬೇಕು.
ಈ ಸರಿ ಮಾಡ್ಕೋಬೇಕು ಸರ್.
ಕ್ಯಾತಳಿಗೂ ಮಾಡಲಿ, ಚಿನ್ಕುರುಳಿಗೂ ಮಾಡಲಿ. ನಮಗೆ ಚಿನ್ಕುರುಳಿಗೆ ಏನು ಸ್ಯಾಂಕ್ಷನ್ ಆಗಿದ್ದೋ ಅದನ್ನ ಉಳಿಸ್ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಹಲವಾರು ಈಗಾಗಲೇ 2 ವರ್ಷದಿಂದ ಏನೇನು ಕ್ರೈಮ್ ಆಗವೆ, ಏನೇನು ಇದಾಗಿದೆ ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ಅಪ್ ಟು ಡೇಟ್ ಆಗಿ ಅದನ್ನ ಒಂದು ಮಾನದಂಡ ಇರ್ತದೆ, ಅದ್ರ ಮೇಲೆ ಸ್ಯಾಂಕ್ಷನ್ ಆಗಿದ್ದಂಥದ್ದು. ಈಗ ಅಲ್ಲಿ ಇಲ್ಲಿ ಅದೇನು ದೊಡ್ಡ ವಿಚಾರ ಏನಲ್ಲ, ಇನ್ನೊಂದು ಸ್ಯಾಂಕ್ಷನ್ ಮಾಡಿಸೋದು, ಸ್ಯಾಂಕ್ಷನ್ ಮಾಡಿಸ್ಲಿ.
ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ CS ಪುಟ್ಟರಾಜ್ರವರು, ಚೆಲುವರಾಯಸ್ವಾಮಿಯವರು ರಾಜಕಾರಣಕ್ಕೆ ಬರುವ ಮೊದಲೇ ನಾನು ರಾಜಕಾರಣಕ್ಕೆ ಬಂದಿದ್ದೇನೆ, ರಾಜಕಾರಣದ ಮಜಲು ನನಗೂ ಗೊತ್ತಿದೆ, ಯಾವುದೇ ಕಾರಣಕ್ಕೂ ರಾಜಕೀಯ ದ್ವೇಷ ಮಾಡಬಾರದು ಅಂತ ಹೇಳಿದರು.
ತಗೊಂಡೋಗಾಯ್ತದ, ಬಸ್ಗಳು ತಗೊಂಡೋಗ್ಬೇಕಾಗತ್ತಾ? ಇಲ್ಲಿ ಟ್ರಾಫಿಕ್ಕು ಇರೋ ಕಡೆ, ಎಸೆನ್ಷಿಯಲ್ ಇರೋ ಕಡೆ ಪರ್ಯಾಯವಾಗಿ ಪಾಂಡವಪುರ ಎಷ್ಟೋ ಇಲ್ಲೂ ಅಷ್ಟೇ ಕ್ರೌಡು ಇದು ಮೂಮೆಂಟ್ಸ್ ಇದೆ.
ಇದರಲ್ಲಿ ಚಲುವರಾಯಸ್ವಾಮಿ ಅವ್ರ ಕೈವಾಡ ಇದೆಯಾ ಸರ್, ಕ್ಷೇತ್ರದ ಶಾಸಕರ ಕೈವಾಡನೂ ಇದೆಯಾ?
ಯಾವ ಇಲ್ಲಿ ಲೆಟ್ರ್ ಇರೋದು ಚಲುವರಾಯಸ್ವಾಮಿ ಲೆಟ್ರ್ ಕೊಟ್ಟವ್ರೆ, ಅದಕ್ಕೆ ಮಾಡಿದ್ದೀವಿ, ಮಾರ್ಪಾಡು ಮಾಡಿದ್ದೀವಿ ಅಂತ ಹೇಳಿದ್ದಾರೆ DG ಆಫೀಸಲ್ಲಿ. ಇಲ್ಲೇ ಇದೆಯಲ್ಲ, ನೋಡಲಿಲ್ಲ ನೀವು?
ಅಂದ್ರೆ ಪರ್ಟಿಕ್ಯುಲರ್ ಅಂದ್ರೆ ಕ್ಯಾತ್ನಳ್ಳಿಗೆ ಹೋಗಿದ್ದಿಲ್ಲ ಸರ್, ಅದರಲ್ಲೂ ಶಾಸಕರು ಏನಾದ್ರು ಇದೆಯಾ ಅಂತ?
ಶಾಸಕರಿದ್ರೆ ಶಾಸಕರ ಬಗ್ಗೆ ಕೇಳ್ತಿದ್ದೆ ನಾನು. ಅದೇ ಗೊತ್ತಿಲ್ಲ, ಅದನ್ನು ಕೇಳ ಅವ್ರಿಗೆ ಲೆಟ್ರ್ ಇದ್ದಿದ್ರೆ ಕೇಳ್ತಿದ್ದೆ ಅವ್ರನ್ನೇ ಫೋನ್ ಮಾಡಿ, ಯಾಕಪ್ಪ ಹಿಂಗೆ ಮಾಡಿದ್ಯಾ, ಚಿನಕುರಳಿ ಕ್ಯಾನ್ಸಲ್ ಮಾಡಿ ಅಲ್ಲಿಗೂ ಒಂದು ಮಾಡಿಸ್ಕೊ ಬೇಡ ಅಂತ ಏನು ಹೇಳಲ್ಲ ಅಂತ ಶಾಸಕರಿಗೆ ಹೇಳ್ತಿದ್ದೆ ನಾನು. ಇದನ್ನು ಭಾಳ ವಿಶ್ವಾಸ ಆಗಿ ಸಿಕ್ಕಿದ ಕಡೆ ಮಾತಾಡ್ತಾರೆ. ಇದು ಮಾಡಿರೋದು ಚಲುವರಾಯಸ್ವಾಮಿ ಲೆಟ್ರ್ ಇದೆಯಲ್ಲ ಸರ್, ಇಲ್ಲೇ ಹೇಳಿದಾರಲ್ಲ, ಮಾನ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವರ ನಡವಳಿ ಇವರೇ ಮಾಡಿಬಿಟ್ಟಿದಾರಂತೆ ನಡವಳಿಯ. ಅಯ್ಯೋ, ಇಂಥವೆಲ್ಲ ನಾನು ನೋಡಿದ್ದೀನಿ. ಇವ್ರಿಗಿಂತ ಮುಂಚೆ ರಾಜಕಾರಣಕ್ಕೆ ಬಂದವನು ನಾನು. ವಿದ್ಯಾರ್ಥಿ 1979 ಇಲ್ಲೆಲ್ಲ ಕೂತವ್ರು ನಮ್ಮ ಸ್ನೇಹಿತರು, ಜಯಪ್ರಕಾಶ್ ನಾರಾಯಣ್ ಮೂವ್ಮೆಂಟ್ ದುಮ್ಕುದ್ದು. ನಮ್ಮ ಅಣ್ಣನ ಕಾರ್ ಓಡಿಸ್ಕೊ ಹೋಗಿ 1983ರಲ್ಲಿ ಫಸ್ಟ್ ಕೆಂಪೇಗೌಡರಿಗೆ BPR ಬೀಸ್ಕೊ ಬಂದವ್ರು ನಾವು.
ಇದಕ್ಕೆಲ್ಲ ಉತ್ತರ ಕೊಡೋಕ್ಕಾಲ ಬರುತ್ತಾ ಸರ್?
ಮುಲಾಜಿಲ್ಲದೆ, ಅಯ್ಯೋ ಮುಲಾಜಿಲ್ಲದೆ ಬರುತ್ತೆ.
ಕೊಟ್ಟೆ ಕೊಡ್ತೀವಿ.
ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಸಂತೋಷ್ ಹಾಗೂ ಶ್ರೀರಂಗಪಟ್ಟಣದ ಡಿವೈಎಸ್ಪಿ ಮಲ್ಲಪ್ಪರವರಿಗೆ ಮನ್ಮುಲ್ ನಿರ್ದೇಶಕ ಶಿವಕುಮಾರ್ ಹಾಗೂ ಮುಖಂಡರಾದ ಅಶೋಕ್ರವರು ಮನವಿ ಸಲ್ಲಿಸಿದರು.
ಶ್ರೀರಂಗಪಟ್ಟಣ ತಾಲೂಕಿನ ಕಿರಂಗೂರು ಗ್ರಾಮದಲ್ಲಿ ಮನೆ ಮುಂದೆ ಬೆಳೆದಿದ್ದ ಗಂಧದ ಮರವನ್ನ ಕಳ್ಳರು ಕಳ್ಳತನ ಮಾಡಿದ್ದು ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಸಂಬಂಧ ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮನೆಯ ಮುಂದೆ ಬೆಳೆದಿದ್ದ ಗಂಧದ ಮರವನ್ನು ಕಳ್ಳರು ಕದ್ದೊಯ್ದಿರುವ ಘಟನೆ Mandya ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕಿರಂಗೂರು ಗ್ರಾಮದಲ್ಲಿ ಜರುಗಿದೆ. ಕಿರಂಗೂರು ಗ್ರಾಮದ ಚಂದ್ರಕಾಂತ ಎಂಬುವರ ಮನೆ ಮುಂದೆ ಬೆಳೆದಿದ್ದ ಗಂಧದ ಮರವನ್ನು ಕಳ್ಳರು ಕದ್ದೊಯ್ದಿದ್ದಾರೆ. ಮೂರ್ನಾಲ್ಕು ಮಂದಿ ಮುಸುಕುಧಾರಿಗಳು ಈ ಕೃತ್ಯವನ್ನು ಎಸಗಿದ್ದಾರೆ ಎಂದು ತಿಳಿದು ಬಂದಿದೆ. ಕಳ್ಳರು ಮರಗಳ್ಳತನದ ಕೃತ್ಯ ಮನೆ ಮುಂದಿನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮಧ್ಯರಾತ್ರಿ ಮರವನ್ನು ಕಡಿದು ಕದ್ದೊಯ್ದಿರುವ ಬಗ್ಗೆ ವರದಿಯಾಗಿದೆ. ಈ ಸಂಬಂಧ ಮಾಲೀಕರಿಂದ ಪೊಲೀಸರಿಗೆ ದೂರು ನೀಡಲಾಗಿದೆ. ಶ್ರೀರಂಗಪಟ್ಟಣ ಟೌನ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
Mandya ದ ಅಬಕಾರಿ ಪೊಲೀಸರು ನಡೆಸಿದ ಕಾರ್ಯಾಚರಣೆಯಲ್ಲಿ ಬೈಕ್ನಲ್ಲಿ ಅಕ್ರಮವಾಗಿ ಗಾಂಜಾ ಸಾಗಣೆ ಮಾಡುತ್ತಿದ್ದ 3 ಮಂದಿ ಖದೀಮರನ್ನ ಬಂಧಿಸಿ ಅವರಿಂದ 3.5 ಲಕ್ಷ ರು ಮೌಲ್ಯದ ಗಾಂಜಾವನ್ನ ವಶಕ್ಕೆ ಪಡೆಯಲಾಗಿದೆ.
ಬೈಕ್ನಲ್ಲಿ ಅಕ್ರಮವಾಗಿ ಗಾಂಜಾ ಸಾಗಣೆ ಮಾಡುತ್ತಿದ್ದ ಮೂವರನ್ನು Mandya ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಚಿಕ್ಕೋನಹಳ್ಳಿ ಗ್ರಾಮದ ಬಳಿ Mandya ದ ಅಬಕಾರಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಬಂಧಿಸಿದ್ದಾರೆ. ಖಚಿತ ಮಾಹಿತಿಯನ್ನು ಆಧರಿಸಿ ಬೆಂಗಳೂರು ಚನ್ನರಾಯಪಟ್ಟಣದ ರಸ್ತೆಯಲ್ಲಿ ಬೈಕ್ನಲ್ಲಿ ಸುಮಾರು 3.5 ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾ ಸಾಗಣೆ ಮಾಡುತ್ತಿದ್ದಾಗ ಬಂಧನ ಮಾಡಲಾಗಿದೆ. ತಪಾಸಣೆ ವೇಳೆ 5 ಕೆಜಿ ಒಣಗಾಂಜಾ ಸೊಪ್ಪು ಪತ್ತೆಯಾಗಿದ್ದು, ಬೈಕ್ ಸೇರಿ ಮಾಲನ್ನು ಪೊಲೀಸರು ಜಪ್ತಿ ಮಾಡಿಕೊಂಡಿದ್ದಾರೆ. ಉಮ್ರಾಜ್ ಬೇಗ್, ಸೈಯದ್ ಹುಸೇನ್, ಜಬೀವುಲ್ಲಾ ಬಂಧಿತ ಆರೋಪಿಗಳಾಗಿದ್ದಾರೆ. ಅಬಕಾರಿ ಜಿಲ್ಲಾಧಿಕಾರಿ ನಾಗಶಯನ, ಇನ್ಸ್ಪೆಕ್ಟರ್ ಪ್ರಫುಲ್ಲ ಚಂದ್ರ ಸೇರಿದಂತೆ ಹಲವರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಬಂಧಿತ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ.
ಮಳವಳ್ಳಿ ತಾಲೂಕಿನ ಹಲಸಹಳ್ಳಿ ಗ್ರಾಮದ ಸಿದ್ದೇಗೌಡ ಎಂಬುವವರ ಹೊಲದಲ್ಲಿ ಸುಮಾರು 15 ಅಡಿ ಉದ್ದದ ಹೆಬ್ಬಾವು ಕಂಡುಬಂದಿದ್ದು, ಉರುಗ ಪ್ರೇಮಿ ಹಲಗೂರಿನ ಜಗದೀಶ್ ರವರು ಹಾವನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಮಳವಳ್ಳಿ ತಾಲೂಕಿನ ಡಿ ಹಲಸಹಳ್ಳಿ ಗ್ರಾಮದ ಸಿದ್ದೇಗೌಡ ಎಂಬುವರ ಸೀಮೆ ಹೊಲದಲ್ಲಿ 15 ಅಡಿ ಹೆಬ್ಬಾವು ಕಂಡು ಬಂದಿದ್ದು, ಜಮೀನಿನ ಮಾಲೀಕ ಸಿದ್ದೇಗೌಡರವರು ಅರಣ್ಯ ಇಲಾಖೆಗೆ ತಿಳಿಸಿದ್ದಾರೆ. ಅರಣ್ಯ ಪಾಲಕ ಪುನೀತ್ ಸ್ಥಳಕ್ಕೆ ಭೇಟಿ ನೀಡಿ ಉರಗ ಪ್ರೇಮಿ ಹಲಗೂರಿನ ಜಗದೀಶ್ ಸೀಮೆ ಹುಲ್ಲಿನ ಮಧ್ಯದಲ್ಲಿದ್ದ 15 ಅಡಿ ಹೆಬ್ಬಾವನ್ನು ಹಿಡಿದು ಅದನ್ನು ನೋಡಲು ಸುತ್ತಮುತ್ತಲಿನ ಗ್ರಾಮಸ್ಥರು ಅಚ್ಚರಿಪಟ್ಟರು. ಉರಗ ಪ್ರೇಮಿ ಜಗದೀಶ್ ಮಾತನಾಡಿ, ನಾನು ಹಲಗೂರು ಗ್ರಾಮದ ನಿವಾಸಿಯಾಗಿದ್ದು ಹಾವುಗಳನ್ನು ಕಂಡರೆ ಯಾರೂ ಸಾಯಿಸಬಾರದು. ನಮಗೆ ಎಷ್ಟು ಭಯ ಇರ್ತದೋ ಅದಕ್ಕೂ ಕೂಡ ಅಷ್ಟೇ ಭಯ ಇರ್ತದೆ. ನಾನು ಮುತ್ತತ್ತಿ ಅರಣ್ಯ ಪ್ರದೇಶದಲ್ಲಿ ಸುಮಾರು 5ಕ್ಕೂ ಹೆಚ್ಚು ಹೆಬ್ಬಾವುಗಳನ್ನು ನೋಡಿದ್ದೇನೆ. ನಾನು ಗ್ರಾಮದಲ್ಲಿ ಇಲ್ಲದಿದ್ದರೂ ಸಹ ಇನ್ನೂ ಸ್ನೇಹಿತರಿದ್ದಾರೆ, ಅವರನ್ನು ಕಳಿಸಿಕೊಡ್ತೀನಿ ಅಂತ ಹೇಳಿದರು.
ಸುಮಾರು ಇದೊಂದು 15 ಅಡಿ ಅಷ್ಟು ಉದ್ದ ಇದೆ. ತುಂಬ ವಯಸ್ಸಾಗಿರೋ ಹಾವೇ, ಗಂಡು ಇದು ಹಾವು. ತುಂಬ ದಪ್ಪ ಇದೆ, ಜಾಸ್ತಿ ಉದ್ದ ಐತೆ. ಇದು ಸೇರಿ ಹೆಬ್ಬಾವು ನಂದು ಒಂದು 6ನೇದು ಇದು ಹೆಬ್ಬಾವು.
ಸುಮಾರು ನಾವು ಸಾವಿರಾರು ಹಾವುಗಳನ್ನ ಕಾಡಿಗೆ ಬಿಡ್ತೀವಿ. ರಕ್ಷಣೆ ಮಾಡಿ ಮಾಡಿ ಕಾಡಿಗೆ ಬಿಡೋದೇ ನಮ್ಮ ಕೆಲಸ. ಯಾರು ಹಾವು ಬಂದಾಗ ಮನೆಗಳಿಗಾಗಲಿ ಯಾರೇ ಆದರೂ ಹೊಡಿಬೇಡಿ. ಅದನ್ನು ಫಾರೆಸ್ಟ್ ಅವ್ರಿಗಾಗಲಿ ನಮಗಾಗಲಿ ತಿಳಿಸಿದ್ರೆ ಅದನ್ನ ಸುರಕ್ಷಿತವಾಗಿ ತೊಗೊಂಡು ಕಾಡಿಗೆ ಬಿಡ್ತೀವಿ. ಯಾರೇ ಹಾವು ಬಂದರೆ ಹೆದರ್ಕೋಬೇಡಿ, ಫೋನ್ ಮಾಡಿ. ಯಾರು ಎಲ್ಲೇ ಹತ್ರದಲ್ಲಿದ್ದರೆ ಯಾರ ಬೇರೆಯವ್ರನ್ನೂ ಕಳಿಸ್ಕೊಡ್ತೀವಿ. ಬೇಕಾದ್ರೆ ನಾವಿಲ್ಲ ಅಂದರೂ ಬೇರೆಯವ್ರನ್ನೂ ಕಳಿಸ್ಕೊಡ್ತೀವಿ. ರಕ್ಷಣೆ ಮಾಡಿ ಕಾಡಿಗೆ ಬಿಡೋ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ.
ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕೆಆರ್ಎಸ್ ಜಲಾಶಯಕ್ಕೆ ನೀರಿನ ಪ್ರಮಾಣ ಹೆಚ್ಚಾಗುತ್ತಿದೆ. ಜೂನ್ 30ರ ಸೋಮವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಬಾಗಿನ ಸಮರ್ಪಿಸಲಿದ್ದು, ಅದಕ್ಕಾಗಿ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ.
ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕೆಆರ್ಎಸ್ ಡ್ಯಾಂ ಭರ್ತಿಗೆ ಕ್ಷಣಗಣನೆ ಆರಂಭವಾಗಿದೆ. ಕೆಆರ್ಎಸ್ ಡ್ಯಾಂ ಭರ್ತಿಗೆ ಕೇವಲ 1 ಅಡಿ ಮಾತ್ರ ಬಾಕಿ ಇದೆ. 130 ಅಡಿ ದಾಟಿರುವ ಕೆಆರ್ಎಸ್ ಡ್ಯಾಂನ ನೀರಿನ ಮಟ್ಟ ಪ್ರತಿದಿನ ಹೆಚ್ಚಾಗುತ್ತಲೇ ಇದೆ. ಕೆಆರ್ಎಸ್ನ ಗರಿಷ್ಠ ನೀರಿನ ಮಟ್ಟ 124 ಅಡಿಗಳಷ್ಟಿದ್ದು, ಒಳ ಹರಿವಿನ ಪ್ರಮಾಣ 73,000 ಕ್ಯೂಸೆಕ್ಸ್ಗೆ ಏರಿಕೆಯಾಗಿದೆ. ಜೂನ್ 30ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೆಆರ್ಎಸ್ನಲ್ಲಿ ಬಾಗಿನ ಅರ್ಪಣೆ ಮಾಡುವ ಕಾರ್ಯಕ್ರಮ ನಿಗದಿಯಾಗಿದೆ. ಮುಖ್ಯಮಂತ್ರಿ ಬಾಗಿನ ಅರ್ಪಣೆಗೆ ಈಗಾಗಲೇ ಸಿದ್ಧತೆಗಳನ್ನು ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಕೆಆರ್ಎಸ್ನ ಗರಿಷ್ಠ ನೀರಿನ ಮಟ್ಟ 124.80 ಅಡಿಯಾಗಿದ್ದು, ಇಂದಿನ ನೀರಿನ ಮಟ್ಟ 123.25 ಅಡಿಯಷ್ಟಾಗಿದೆ. ಒಳಹರಿವಿನ ಪ್ರಮಾಣ 73,811 ಕ್ಯೂಸೆಕ್ಸ್ ಇದ್ದು, ಹೊರಹರಿವಿನ ಪ್ರಮಾಣ 38,983 ಕ್ಯೂಸೆಕ್ಸ್ ಇದೆ. ಪ್ರಸ್ತುತ ನೀರಿನ ಸಂಗ್ರಹ 47.311 TMC ಇದೆ.
Mysugar ಪ್ರೌಢಶಾಲೆಯ ಸಂಬಂಧ ಜೆಡಿಎಸ್ ನಾಯಕರು ಮತ್ತು ಮುಖಂಡರು ವಿನಾಕಾರಣ ಅನಗತ್ಯವಾದ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದು, ಆರ್ಥಿಕ ಹೊರೆ ತಪ್ಪಿಸಲು ಶಾಲೆಯನ್ನ ಗುತ್ತಿಗೆ ನೀಡಲು ಮುಂದಾಗಿದ್ದೇವೆ ಎಂದು mysugar ಅಧ್ಯಕ್ಷ CD Gangadhar ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ CD Gangadhar ಅವರು, ರೈತರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಆಶ್ರಯದಲ್ಲಿ ಶಾಲೆಗೆ ಸಂಬಂಧಿಸಿದ ಸಮುದಾಯ ಭವನಗಳು, ವಿದ್ಯಾಸಂಸ್ಥೆಗಳ ನಿರ್ವಹಣೆ ಮಾಡಲಾಗುತ್ತಿದೆ. ಆದರೆ ಕೆಲವು ವರ್ಷಗಳಿಂದ ಕಂಪನಿಗೆ ಆರ್ಥಿಕ ಹೊರೆಯಾಗುತ್ತಿದೆ ಅಂತ ಹೇಳಿದರು. mysugar ಶಾಲೆಯಲ್ಲಿ ಕೆಲವೇ ಶಿಕ್ಷಕರಿಗೆ ಮಾತ್ರ ಸರ್ಕಾರದಿಂದ ವೇತನ ನೀಡಲಾಗುತ್ತಿದೆ. ಹೆಚ್ಚುವರಿ 4 ಮಂದಿ ಶಿಕ್ಷಕರು ಹಾಗೂ ಶಿಕ್ಷಣೇತರ ಸಿಬ್ಬಂದಿಗೆ ವೇತನ ನೀಡಬೇಕಾದ ಸ್ಥಿತಿಯನ್ನು ನಿಭಾಯಿಸಬೇಕಾಗಿದೆ. ಅಲ್ಲದೆ ಶಾಲೆಗೆ ಸಂಬಂಧಿಸಿದಂತೆ 3 ಸಮುದಾಯ ಭವನಗಳಿಂದ ವಾರ್ಷಿಕ 1 ಲಕ್ಷ ಆಸುಪಾಸಿನಲ್ಲಿ ಆದಾಯ ದೊರೆಯುತ್ತಿದ್ದು, ಗುತ್ತಿಗೆ ನೀಡುವುದರಿಂದ ಹೆಚ್ಚಿಗೆ ಆದಾಯ ನಿರೀಕ್ಷಿಸಬಹುದಾಗಿದೆ ಅಂತ ಹೇಳಿದರು. mysugar ಪ್ರೌಢಶಾಲೆಯನ್ನು ಅನುಭವವುಳ್ಳ ಸಂಸ್ಥೆಗಳಿಗೆ ಗುತ್ತಿಗೆ ನೀಡಲು ಟೆಂಡರ್ ಕರೆಯಲಾಗಿತ್ತು. ಕೊಡೆಯಾಲದ ವಿನಾಯಕ ಮತ್ತು ವರದಾ ಕೈಗಾರಿಕಾ ತರಬೇತಿ ಸಂಸ್ಥೆ, ಬಸರಾಡಿನ ಪಾಂಚಜನ್ಯ ಎಜುಕೇಷನ್ ಟ್ರಸ್ಟ್ ಹಾಗೂ ಮದ್ದೂರಿನ ಕೀರ್ತನ ಟ್ರಸ್ಟ್ ಟೆಂಡರ್ ಸಲ್ಲಿಸಿದ್ದು, 20 ವರ್ಷಗಳ ಅನುಭವವುಳ್ಳ ಕೀರ್ತನ ಟ್ರಸ್ಟ್ಗೆ ಗುತ್ತಿಗೆ ನೀಡಲು ಆಡಳಿತ ಮಂಡಳಿ ತೀರ್ಮಾನಿಸಿದೆ ಅಂತ ಹೇಳಿದರು. ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಅಗತ್ಯಕ್ಕಿಂತ ಕಡಿಮೆ ಇದ್ದು, ಶಿಕ್ಷಣ ಇಲಾಖೆ ಮುಚ್ಚುವಂತೆ ಆದೇಶ ನೀಡಿರುವುದು ತಿಳಿದಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ನನ್ನ ವಿರುದ್ಧ ಹಗಲು ದರೋಡೆಯ ಪದಬಳಕೆ ಮಾಡಿರುವುದು ಸರಿಯಲ್ಲ ಅಂತ ಹೇಳಿದರು. ಇದರ ಜೊತೆಗೆ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ ಮಾನಸಿಕ ಸ್ಥಿತಿ ಕಳೆದುಕೊಂಡವರಂತೆ ಮಾತನಾಡುತ್ತಿದ್ದಾರೆ ಅಂತ ಅವರು ಹೇಳಿದರು.
ಟೀಚರ್ಸ್ ಇರ್ತಾರೆ, ಅವರು ನಾವು ಸರ್ಕಾರದಿಂದ ಸಂಬಳ ಕೊಡ್ಬೇಕು ಅವ್ರಿಗೆ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡೋಕ್ಕಾಗಲ್ಲ ನೀವು, ಮಕ್ಳಿಗೂ ಅನ್ಯಾಯ, ಆ ಟೀಚರ್ಸ್ಗೂ ಒಂದು ಲೋಪ. ಹಂಗಾಗಿ ಅದ್ರ ವಿಚಾರದಲ್ಲಿ ರಾಜಿನೇ ಇಲ್ಲ ಅಂತ ಭಾಳ ಒತ್ತಾಯಪೂರ್ವಕವಾಗಿ ಯಾವುದೋ ಸಂಸ್ಥೆಯವ್ರು ಮಾತಾಡ್ತಿದ್ದಾರೆ, ನಾನು ಕೇಳಿಸ್ಕೊಂಡಿದ್ದು. ಈ ವಿಚಾರದಲ್ಲಿ ನಮಗೆ ಇಲಾಖೆಯಿಂದಲೂ ಕೂಡ ಸ್ಪಷ್ಟವಾದ ಒಂದು ಆದೇಶ ಬಂದಿದೆ. ಜೊತೆಗೆ ಟೆಂಡರ್ ಮಾಡಿದ್ದೀವಿ, ಶಿಕ್ಷಣ ತಜ್ಞರನ್ನ ಭೇಟಿ ಮಾಡಿದ್ದೀವಿ. ಇವೆಲ್ಲ ಅರಿವಿದ್ದೂ ಕೂಡ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಮಾನಸಿಕ ಸ್ಥಿಮಿತ ಕಳ್ಕೊಂಡವ್ರ ಥರ ಮಾತಾಡಿದ್ದಾರೆ. ಟೆಂಡರ್ ನೋಟಿಫಿಕೇಶನ್ ಗೊತ್ತಿದೆ. 21ನೇ ತಾರೀಕು ಸಭೆ ಕರೆದಿದ್ವಿ. ನಿಮ್ಮ ಅಭಿಪ್ರಾಯ ಇದ್ರೆ ಏನಾದರೂ ಹೇಳಿ ಅಂತಂದರೆ ಅಲ್ಲಿ ಅಭಿಪ್ರಾಯ ಹೇಳ್ದೇ ತಮ್ಮ ಮುಂದೆ ಅವಲತ್ಕೊಂಡವ್ರೆ. ಮೈಸೂರು ಸಕ್ಕರೆ ಕಾರ್ಖಾನೆ ಪ್ರಾರಂಭದ ಇತಿಹಾಸದಲ್ಲಿ ಕಳೆದ 18 ವರ್ಷಗಳಿಂದ ನಿಮ್ಗೆಲ್ರಿಗೂ ಮಾಹಿತಿ ಹೇಳಿದ್ದೀನಿ. ವಿದ್ಯುತ್ ಜನ್ರೇಟ್ ಮಾಡಿಲ್ಲ, ವಿದ್ಯುತ್ ಜನ್ರೇಟ್ ಮಾಡಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಮೊದಲನೇವರಾಗಿ ಸಕ್ಕರೆ ಕಾರ್ಖಾನೆಗೆ ಹೊಡೆದಂಥ ಕಬ್ಬನ್ನು ಹೊಡೆದಂಥ ರೈತರಿಗೆ ಹಣ ಬಟವಾಡೆ ಮಾಡಿದ್ದೀವಿ. ಇದು ಯಾವುದನ್ನೂ ತಡ್ಕಕ್ಕಾಗ್ದಲೆ ಇವರು ಆಡಳಿತ ಇದ್ದಂಥ ಬೆಕ್ಕಳ್ಳೆ ಸ್ಕೂಲ್ನ ಮುಚ್ಚಿದ್ರು, ಮತ್ತೊಂದು ಸ್ಕೂಲಲ್ಲಿ ಇವರು ಸಸ್ಪೆಂಡ್ ಅಂತ ಹೋಗಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಎರಡು ಕಡೆ ಸಂಬಳ ತಗೊಂಡು ಆರೋಪಕ್ಕೂ ಗುರಿಯಾಗವ್ರೆ, ವಿಧಾನ ಪರಿಷತ್ ಸಂಬಳ ಮತ್ತು ಶೈಕ್ಷಣಿಕ ಸಂಸ್ಥೆಯಿಂದಲೂ ಸಂಬಳ. ಇಂಥವರು ಈ ರೀತಿ ಇರ್ತಕ್ಕಂಥ ಪಾರದರ್ಶಕವಾಗಿರ್ತಕ್ಕಂಥ ಪ್ರಶ್ನೆ ಮಾಡ್ತಾ ಇರೋ ವಿಚಾರ ನಮಗನ್ಸುತ್ತೆ. ಯಾವುದೇ ಕಾರಣಕ್ಕೂ ಇವರಿಗೆ mysugar ಹೈಸ್ಕೂಲ್ ಆಗ್ಬೋದು, mysugar ಕಂಪ್ನಿನ ಆಗ್ಬೋದು, ಭವಿಷ್ಯದಲ್ಲಿ ಅವರಿಗೆ ಅತ್ಯುತ್ತಮವಾಗಿ ನಡೆಯೋದು ಇಷ್ಟ ಇಲ್ಲ. ರಾಜಕೀಯವಾಗಿ ತೇಜೋವಧೆ ಮಾಡಬೇಕು ಅಂತಲೋ ಅಥವಾ ಬೇರೆ ಯಾವುದೋ ದುರುದ್ದೇಶದಿಂದ ಇವರೆಲ್ಲ ಮಾರಾಟ ಮಾಡೋಕೆ ಹೋಗಿದ್ದಂಥವ್ರು. 2018ರಲ್ಲಿ ಇವರೇ ಮುಖ್ಯಮಂತ್ರಿ ಆಗಿರೋ ಪಕ್ಷದವರು ಸಕ್ಕರೆ ಕಾರ್ಖಾನೆ ನಡ್ಸೋಕ್ಕಾಗಲಿಲ್ಲ. ಕಳೆದ 2 ವರ್ಷದಿಂದ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮೂಲ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸುಮಾರು 103.5 ಕೋಟಿ ನೆರವನ್ನ ಕೊಟ್ಟರು. 50 ಕೋಟಿ 23ರಲ್ಲಿ ನೆರವು ಕೊಟ್ಟರು, 53 ಕೋಟಿ ವಿದ್ಯುತ್ ಬಿಲ್ ಮನ್ನಾ ಮಾಡಿದ್ರು. ಈಗಲೂ ಕೂಡ ನೆರವನ್ನ ಕೊಡ್ತಾ ಇದ್ದಾರೆ. ಯಾವುದೋ ರೀತಿಯಲ್ಲಿ ಆರ್ಥಿಕ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಹಾಗಾಗಿ ದಯಮಾಡಿ ಮಾಧ್ಯಮ ಸ್ನೇಹಿತರಲ್ಲಿ ಒಂದು ಕಳಕಳಿಯ ಮನವಿ, ಬಂದೆ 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 ಮಂಜಣ್ಣ, ಬಂದೆ ಮಂಜಣ್ಣ, ಕಳಕಳಿಯ ಮನವಿ, ಸತ್ಯವನ್ನು ತೆರೆದಿಡ್ತಕ್ಕಂಥ ವಿಚಾರವನ್ನು ಹಿಂದೇನೂ ಮಾಡಿದ್ದೀರಾ, ಮುಂದೇನೂ ಮಾಡ್ತೀರಾ, ಹಿಂದೂ ಮಾಡಬೇಕು ಅಂತ ಮನವಿ ಮಾಡ್ತೀನಿ. ನೀವು ಏನೇ ಕೇಳಿದ್ರು ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಪಾರದರ್ಶಕವಾಗಿ ನಿಮ್ಮ ಮುಂದೆ ತೆರೆದಿಡಲಿಕ್ಕೆ ಖಂಡಿತವಾಗ್ಲೂ ನಾವು ಬದ್ರಿದ್ದೀವಿ ಅಂತಕ್ಕಂಥದ್ದು ಹೇಳ್ತಾ ಮನ್ನ ಈ ಒಂದು ಪತ್ರಿಕಾಗೋಷ್ಠಿ ಸಂಬಂಧಪಟ್ಟ ಮಾಹಿತಿನ ಮುಗಿಸ್ತಾ ಇದ್ದೀನಿ. ಹೇಳಿ ಮಂಜಣ್ಣ.
ಗೋಷ್ಠಿಯಲ್ಲಿ ಬೋರೇಗೌಡ, ಚಂದ್ರಶೇಖರ್, ವಿಜಯಕುಮಾರ್, ಸ್ವಾಮಿಗೌಡ ಸೇರಿದಂತೆ ಅನೇಕರಿದ್ದರು.
ಮದ್ದೂರು ತಾಲೂಕಿನ ಭಾರತೀ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗುತ್ತಿದ್ದು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಿಡಿ ಶಾಪ ಹಾಕುತ್ತಿದ್ದಾರೆ. ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿದ್ದಾರೆ.
ಭಾರತೀನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದ್ದಾವೆ ಅಂತ ಆರೋಪಿಸಿ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಇಡೀ ಶಾಪ ಹಾಕುತ್ತಿದ್ದಾರೆ. ಮದ್ದೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ಹೇಗೆ ಬಸ್ ಹತ್ತುತ್ತಿದ್ದೀವಿ ಅದೇ ತರಹ ಹೋಗುತ್ತೀವಿ. ಕಳೆದ 2 ತಿಂಗಳಿಂದ ಬಾತ್ರೂಮ್ಗೆ ಬೀಗ ಹಾಕಿದ್ದಾರೆ. ಗಂಡು ಮಕ್ಕಳು ಹೊರಗಡೆ ಹೋಗುತ್ತಾರೆ, ಹೆಣ್ಣು ಮಕ್ಕಳು ಏನು ಮಾಡಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ.
ನಮಗೆ ಬಾತ್ರೂಮ್ ಆಗಲಿ ಏನೇ ಆಗಲಿ ಶೌಚಾಲಯಗಳಿಲ್ಲ. ಹಾಗಾಗಿ ನಮಗೆ ದೊಡ್ಡ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳ್ತಾ ಇದೀವಿ ಅಂತಂದರೆ, ನಾವು ಇಷ್ಟು ದಿನ ಹೆಂಗೆ ಮೇನ್ ರೋಡಲ್ಲಿ ಬಸ್ ಹತ್ಕೊಂಡು ಹೋಗ್ತಿದ್ದೋ ಹಂಗೆ ಹೋಯ್ತೀವಿ. ಇಲ್ಲ, ನಮ್ಗೆ ಅವಶ್ಯಕತೆನೇ ಇಲ್ಲ, ಬಸ್ ಸ್ಟ್ಯಾಂಡ್ ಮುಚ್ಚಾಕಿ. ಯಾಕೆ ಅಂತ ಪ್ರಾಬ್ಲಮ್ ಕೇಳ್ಕೊತಾ ಇದೀವಿ ಅಂತಂದರೆ, ಬಾತ್ರೂಮ್ ಕೆಟ್ಟಾಗಿ 2 ತಿಂಗಳಾಯಿತು. ಏನಕ್ಕೆ ಅಂದರೆ ಮೇಲಧಿಕಾರಿಗಳಿಗೆ ಎಲ್ಲರಿಗೂ ಫೋನ್ ಮಾಡ್ದೋ, ಬಟ್ TCಗೂ ಇನ್ಫಾರ್ಮ್ ಮಾಡ್ದೋ, ಅವರು ರೆಸ್ಪಾನ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಗಂಡು ಮಕ್ಳಾರು ಎಲ್ಲಿ ಬೇಕಾದ್ರೂ ನಿಂತ್ಕೊ ರಿಸರ್ಚ್ ಮಾಡ್ಬೋದು, ಹೆಣ್ಮಕ್ಳಾರು ಎಲ್ಲಿ ಮಾಡ್ತಾರೆ? ನಿಮ್ಮ ಮನೇಲಿ ಅಕ್ಕ ತಂಗಿಯರು ಯಾರು ಇದ್ದರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ ನಿಮಗೆ. ಬಟ್ ನಾವು ನಮ್ಮ ಹಿಂಸೆಗಳನ್ನ ನಾವು ಹೇಳ್ಕೊತಿದ್ದೀವಿ. ಯಾಕೆಂದರೆ ಯಾರು ನಮ್ಗೆ ಏನು ರೆಸ್ಪಾನ್ಸ್ ಮಾಡಿಲ್ಲ. ಈಗಾದರೂ ಬಂದು ರಿಪೇರಿ ಮಾಡಿಸ್ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಕೇಳ್ಕೊತಾ ಇದ್ದೀವಿ.
ಇದರ ಜೊತೆಗೆ ಹಿರಿಯರು ಮತ್ತು ವಯಸ್ಸಾದವರು ಕೂಡ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಪರಿಹಾರವಾಗುತ್ತಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಸಂಜೆ 5 ಗಂಟೆ ಮೇಲೆ ಒಂದೇ ಒಂದು ಬಸ್ಸು ಕೂಡ ಬರುತ್ತಿಲ್ಲ. ಪ್ರಯಾಣಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆಯಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು, ಮೂಲಭೂತ ಸೌಕರ್ಯಗಳನ್ನು ಸರಿಪಡಿಸಿಕೊಳ್ಳಬೇಕು ಅಂತ ವಿದ್ಯಾರ್ಥಿಗಳು ತಿಳಿಸಿದ್ದಾರೆ.
ತಿಂಗಳಿಂದ ಏನು ಶೌಚಾಲಯ ಬಾಗಿಲು ಹಾಕೊಂಡಿದ್ದಾರೆ. ಏಂತಕ್ಕೆ ಅಂತ ಕೇಳಿದ್ರೆ ನೀರು ವ್ಯವಸ್ಥೆ ಇಲ್ಲ, ಮೋಟ್ರ್ ಹಾಳಾಗೈತೆ ಅಂತ ಹೇಳ್ತಾರೆ. ಇದು ಹುಡುಗರಾದ್ರೆ ಎಲ್ಲಾದರೂ ಹೋಗ್ತಾರೆ, ಹುಡುಗಿರು ಏನು ಮಾಡ್ತಾರೆ? ಹುಡುಗಿರ್ಗು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ಬೇಕು.
ನಮಗೆ ಈಗ ಬಾತ್ರೂಮ್ಗೆ ಹೋಗಕ್ಕೆ ನಾವು ವಯಸ್ಸಾದವರು ನಾವು ಎಲ್ಗೋಗ್ಮ? ಈಗ ಬೀಗ ಹಾಕೊಂಡವ್ರೆಲ್ಲ ಬಸ್ ಸ್ಟಾಪಲ್ಲಿ ಈಗ ನಾವು ಎಲ್ಗೋಮ? ಅರ್ಜೆಂಟ್ ಆದ್ರೆ ನಮ್ಮ ವಯಸ್ಸಾದವರು ಎಲ್ಗೋಗ್ಮಪ್ಪ? ಬೀಗ ಹಾಕೊಂಡವ್ರೆಲ್ಲ ನಮ್ಗೆ ಇಷ್ಟಕ್ಕ ನಮ್ಮ ವಯಸ್ಸಿಗೆ ಇದು ಇಲ್ಲದೆ ಇದ್ಮ್ಯಾಕೆ ನಮ್ಗೆ ಇನ್ಯಾತ್ಗೆ ನಾವು ಸ್ಟ್ರೈಕ್ ಮಾಡ್ತೀವಿ. ನಾವು ಇಲ್ಲಿ ಇದು ಮಾಡೋದಿಲ್ಲ, ನಾನು ಮನಿಕತ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ಇಲ್ಲಿಗ ನಮಗೆ ಅರ್ಜೆಂಟು, ನಮ್ಗೆ ಹೋಗಕ್ ಆಗುದಿಲ್ಲ. ಈಗ ನಮ್ ಎಲ್ಗೋಗ್ಮ? ಹುಡುಗರೆಲ್ಲ ಬಂದು, ಕಾಲೇಜ್ ಹುಡುಗರೆಲ್ಲ ಬಂದು ಇಲ್ಲಿ ನಿಂತವ್ರೆ. ಈಗ ಎಲ್ಗೋದಾರಪ್ಪ ಕಾಲೇಜ್ ಹುಡುಗರು? ಈಗ ಮನ್ಗ ಚಾಪ ತಂದು ಮಣಿಕೋ ಅಂತ ಮಕ್ಕಳವು. ಈಗ ನಾವು ವಯಸ್ಸಾದವ್ರ ಮನಿಕಬೇಕಾಯ್ತ ಬಂದು.
ಅಧಿಕಾರಿಗಳಾದ TC ನಾಗರತ್ನರವರು ಉಡುಪೆ ಮಾತನಾಡುತ್ತಾರೆ. ನಾವು ಯಾಕೆ ನೀವು ಬಾತ್ರೂಮ್ಗೆ ಬೀಗ ಹಾಕಿದ್ದೀರಾ, ಅದರ ಪೈಪ್ ಒಡೆದು ಹೋಗೋದಕ್ಕೆ ನಾವೇನು ಸಂಬಂಧಪಟ್ಟವರಾ ಅಂತ ಇಲ್ಲ ಸರದ ಉತ್ತರ ಕೊಡ್ತಾರೆ ಅಂತ ಅವರು ದೂರಿದ್ದಾರೆ.
ರೆಡಿ ಮಾಡಿಸಿದ್ವು ಸರ್ ನಾವು ನಾಲ್ಕೈದು ಸಾರಿ. ಮತ್ತೆ ಮತ್ತೆ ಬಂದು ಉಳ್ಕೊಯೋರು ಕಟ್ ಮಾಡ್ತಾನೆ ಅವ್ರು.
ಈಗ ಅವ್ರಿಗೆ ಈಗ ಸಾರ್ವಜನಿಕರಿಗೆ, ಸ್ಟೂಡೆಂಟ್ಗೆ ಎಲ್ಲ ಸಮಸ್ಯೆ ಆಗ್ತೈತಲ್ಲ, ಅವ್ರು ಹೇಳ್ತಾವ್ರೆ 2 ತಿಂಗಳಿಂದಲೂ ಬಾಕ್ಲಾಕವ್ರೆ, ಇಲ್ಲಿ 2 ತಿಂಗಳಿಂದ ನಮಗೆ ಯಾವುದೇ ಆದಂಥ ಒಂದು ಸೌಕರ್ಯ ಇಲ್ಲ ಅಂತ ಹೇಳ್ತಾವ್ರೆ.
15 ದಿನ ಆಯಿತು.
ಈಗ ಅವ್ರು 2 ತಿಂಗಳಾಗೈತೆ ಅಂತ ಹೇಳ್ತಾವ್ರಲ್ಲ,
ಫಸ್ಟು ರೆಡಿ ಮಾಡ್ಬಿಟ್ಟು ಹೋಗಿದ್ರು. ಫಸ್ಟು ರೆಡಿ ಮಾಡ್ಬಿಟ್ಟು ಹೋಗಿದ್ರು ಅವ್ರು.
ಈಗ ಹಿಂಗೆ ಬೀಗ ಹಾಕೊಂಡ್ರೆ ನಿಮ್ಮ ಒಂದು ಇದಾಗಿ ಯಾವ ಥರ ಮಾಡಿ ಸಾರ್ವಜನಿಕರಿಗೆ ಯಾವ ಥರ ನೀವು ಇದು ಮಾಡ್ತೀರಾ ಈ ಥರ ಸಮಸ್ಯೆಗಳಾದ್ರೆ ಮೇಡಮ್?
ದೊಡ್ಡವ್ರು ನಾನು ಗಮನ ತಗೊಂಡೋಗಿದ್ದೀನಿ ಸರ್.
ದೊಡ್ಡ ಗಮನಕ್ಕೆ ತಗೊಂಡೋಗಿದ್ದೀರಾ?
ರಿಪೋರ್ಟ್ ಎಲ್ಲ ಕೊಟ್ಟಿದ್ದೀನಿ.
ನಿಮ್ಮ ಹೆಸರು ಮೇಡಮ್?
ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ನಾಗರತ್ನ.
ಪಾಂಡವಪುರ ತಾಲೂಕಿನ ಟಿಎಸ್ ಛತ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷ ಸೇವಾ ಕಾರ್ಯಕ್ರಮದ ಮೂಲಕ ಶೈಕ್ಷಣಿಕ ಸೇವೆಯ ನವ ಅಧ್ಯಾಯವನ್ನ ಆರಂಭಿಸಲಾಯಿತು.
ಪಾಂಡವಪುರ ತಾಲೂಕಿನ ಟಿಎಸ್ ಚಿತ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷ ಸೇವಾ ಕಾರ್ಯಕ್ರಮದ ಮೂಲಕ ಶೈಕ್ಷಣಿಕ ಸೇವೆಯ ನವ ಅಧ್ಯಾಯ ಆರಂಭವಾಯಿತು. ಶಾಲೆಗೆ ಲಯನ್ಸ್ ಕ್ಲಬ್ನ ಜಿಲ್ಲಾ ರಾಜ್ಯಪಾಲರಾದ ಸುಬ್ರಹ್ಮಣ್ಯರವರು ಭೇಟಿ ನೀಡಿದ್ದು, ಸಂಸ್ಥೆಯ ಸ್ಥಾಪನೆ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ ಮಾಡಲಾಯಿತು. ಶಾಲೆಗೆ ದಾನಿಗಳಿಂದ ಸಂಗ್ರಹಿಸಿದ ಧನ, ಉಚಿತ ಲ್ಯಾಪ್ಟಾಪ್ ಮತ್ತು ಧ್ವನಿವರ್ಧಕ ವಿತರಣೆ ಕಾರ್ಯಕ್ರಮ ಕೂಡ ನಡೆಯಿತು. ಮಕ್ಕಳೊಂದಿಗೆ ಮಾತನಾಡಿದ ಲಯನ್ಸ್ ಕ್ಲಬ್ನ ಜಿಲ್ಲಾ ರಾಜ್ಯಪಾಲರು, ಕಾನ್ವೆಂಟ್ನಲ್ಲಿ ಓದಿದವರೆಲ್ಲ ಎತ್ತರಕ್ಕೆ ಹೋಗುತ್ತಾರೆ ಎಂಬ ಭ್ರಾಂತಿ ಸುಳ್ಳಾಗಿದೆ. ನಾನು ಸೇರಿದಂತೆ ಅನೇಕರು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು ದೊಡ್ಡ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರದ್ಧೆಯಿಂದ ಓದಿದರೆ ಪ್ರತಿಯೊಬ್ಬರೂ ಭಾರತಕ್ಕೆ ಒಳ್ಳೆಯ ಪ್ರಜೆಯಾಗಲು ಸಾಧ್ಯ ಅಂತ ಹೇಳಿದರು. ಮನ್ಮೂಲ್ ನಿರ್ದೇಶಕರಾದ ಶಿವಕುಮಾರ್ ಮಾತನಾಡಿ, ಲಯನ್ಸ್ ಕ್ಲಬ್ನ ಸದಸ್ಯರಾದ ನಾಗರಾಜು ಸೇರಿದಂತೆ ದಾನಿಗಳು ಇಂತಹ ಶ್ರೇಷ್ಠ ಸೇವೆಗಳಲ್ಲಿ ತೊಡಗಿರುವುದು ಶ್ಲಾಘನೀಯ ಅಂತ ಹೇಳಿದರು. ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಲಯನ್ಸ್ ಕ್ಲಬ್ ಅಧ್ಯಕ್ಷ ಕರಿಗೌಡ, ಅಮೂಲ್ಯ ಸೇವೆಗಳಂತೆ 12 ದಿನಗಳ ಕಾಲ ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದು, 151 ಮಂದಿ ಶ್ರವಣ ದೋಷ ಹೊಂದಿದ್ದವರಿಗೆ ಉಚಿತವಾಗಿ ಶ್ರವಣ ಯಂತ್ರ ವಿತರಣೆ ಮಾಡಿದ್ದೇವೆ ಅಂತ ಹೇಳಿದರು. ಸಮಾರಂಭದಲ್ಲಿ ಲಯನ್ಸ್ ಜಿಲ್ಲಾ ನಿರ್ದೇಶಕರಾದ CD Krishna, ಪದಾಧಿಕಾರಿಗಳಾದ ಪುಟ್ಟಬಸವೇಗೌಡ, ಸ್ವಾಮಿಗೌಡ, ಸಂತೋಷ್ ಸೇರಿದಂತೆ ಅನೇಕರಿದ್ದರು.
ಮಕ್ಕಳು ಹೆಚ್ಚು ಹೆಚ್ಚಾಗಿ ಪ್ರೋಟೀನ್ ಇರುವಂತಹ ಸೊಪ್ಪು ತರಕಾರಿಗಳನ್ನು ಬಳಸಿದರೆ ಅವರ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ಡಾಕ್ಟರ್ ವರ್ಣಿತಾರವರು ಮಳವಳ್ಳಿಯಲ್ಲಿ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಮಕ್ಕಳು ಹೆಚ್ಚು ಹೆಚ್ಚಾಗಿ ಪ್ರೋಟೀನ್ ಇರುವಂತಹ ಸೊಪ್ಪು ತರಕಾರಿಗಳನ್ನು ಬಳಸುವಂತೆ ಡಾಕ್ಟರ್ ವರ್ಣಿತರವರು ಮಕ್ಕಳಿಗೆ ಸಲಹೆ ನೀಡಿದರು. Mandya ಅಮೃತ ಅಲಯನ್ಸ್ ಸಂಸ್ಥೆ, ನಿವೃತ್ತ ಶಿಕ್ಷಕ ಮಾಯಿಗಶೆಟ್ಟಿ ಸೇವಾ ಸಮಿತಿ, ಅಖಿಲ ಕರ್ನಾಟಕ ಸಿರಿಗನ್ನಡ ಪ್ರತಿಷ್ಠಾನದ ವತಿಯಿಂದ ಅಗಸನಪುರದಲ್ಲಿ ಆಯೋಜಿಸಿದ್ದ ನಶಾಮುಕ್ತ ಭಾರತಕ್ಕಾಗಿ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ಬಳಕೆಯ ದುಷ್ಪರಿಣಾಮಗಳ ಕುರಿತು ಅರಿವಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಮದ್ಯ, ಸಿಗರೇಟ್, ಡ್ರಗ್ಸ್ ಸೇವನೆಗೆ ಒಳಗಾಗಬಾರದು. ವ್ಯಸನ ಎನ್ನುವುದು ಒಂದು ಸಂಕೀರ್ಣವಾದ ಸಮಸ್ಯೆಯಾಗಿದ್ದು, ಇದು ಜೀವವಿಜ್ಞಾನಕ್ಕೆ ಸಂಬಂಧಿಸಿದ ಮೆದುಳಿನ ಅಸ್ವಸ್ಥತೆಯಾಗಿದೆ. ಇದರ ಮೇಲೆ ಮಾನಸಿಕ ಮತ್ತು ಸಾಮಾಜಿಕ ಅಂಶಗಳು ಪ್ರಭಾವ ಬೀರುತ್ತವೆ ಅಂತ ಅವರು ಹೇಳಿದರು. ಪೊಲೀಸ್ ಇಲಾಖೆಯ ಸಹಾಯಕ ಇನ್ಸ್ಪೆಕ್ಟರ್ ಸಿದ್ದರಾಜು ಮಾತನಾಡಿ, ನಶಾ ಮತ್ತು ಮಾದಕ ವಸ್ತು ಮತ್ತು ಡ್ರಗ್ಸ್, ಅಫೀಮ್, ಗಾಂಜಾ ಸೇವಿಸಿದರೆ ಅಥವಾ ಮಾರಾಟ ಮಾಡಿದರೆ ಅದರ ಬಗ್ಗೆ ಕಾನೂನು ಒಳಗಡೆ ಯಾವ ಯಾವ ವ್ಯಸನಕ್ಕೆ ಶಿಕ್ಷೆ ವಿಧಿಸಲಾಗುತ್ತದೆ ಎಂಬ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಅಮೃತ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಅಲೈ ಲೋಕೇಶ್, ಕ್ಯಾತಘಟ್ಟ ಮುಖ್ಯ ಶಿಕ್ಷಕರಾದ ರಮೇಶ್, ಯಶವಂತ್, ಅಶ್ವಿನಿ, ಬಸವಲಿಂಗೇಗೌಡ, ಹಾಗೂ ಇನ್ನಿತರರಿದ್ದರು.
Mandya ದ HB ಕಾಲೋನಿಯಲ್ಲಿರುವ ಬ್ಯಾಂಕ್ ಆಫ್ ಬರೋಡದ ಸಂಸ್ಥೆಯ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಸಲಹಾ ಸಮಿತಿ ಮತ್ತು ಪ್ರಗತಿ ಪರಿಶೀಲನಾ ಸಭೆಯು ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿರವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
Mandya ದ HB ಕಾಲೋನಿಯಲ್ಲಿರುವ ಬ್ಯಾಂಕ್ ಆಫ್ ಬರೋಡಾದ ಸಂಸ್ಥೆಯ RCT ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಸಲಹಾ ಸಮಿತಿ ಮತ್ತು ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಜಿಲ್ಲಾ ಪಂಚಾಯಿತಿ CEO KR Nandini ಅವರು ಸಭೆಯಲ್ಲಿ ಪಾಲ್ಗೊಂಡು ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿದರು.
ಕೊಡ್ತೇವೆ ಅನ್ನೋದನ್ನ ಮುಂಚಿತವಾಗೇನೆ ಪ್ಲಾನಿಂಗ್ ಮಾಡಿ ರಿಲೀಸ್ ಮಾಡಿರ್ತಾರೆ ಸರ್. ಅದರಲ್ಲಿ ಎಸ್ಪೆಷಲಿ ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ ಏನಿದೆ ಸರ್, ನಾವು ಆದ್ಯತಾ ವಲಯ ಅಲ್ಲಿ ಕೃಷಿಗೆ ಮತ್ತು ಸಣ್ಣ ಕೈಗಾರಿಕೆ ಹಾಗೂ ಯಾವ್ಯಾವುದು ಬಲಹೀನ ಕ್ಷೇತ್ರಗಳಿದೆ ಅಂಥದಕ್ಕೆ ಪ್ರಯಾರಿಟಿ ಆಗಿ ನಾವು ಇಲ್ಲಿ ಒಂದು ಕ್ರೆಡಿಟ್ ಫೆಸಿಲಿಟಿಯನ್ನ ಕೊಡ್ತೇವೆ ಸರ್. ಸೊ ಅದನ್ನ ಒಂದು ಆನ್ಯುವಲ್ ಕ್ರೆಡಿಟ್ ಪ್ಲಾನ್ ಅನ್ನ ಇವತ್ತು ತಮ್ಮ ಮುಖಾಂತರ ನಾವು ರಿಲೀಸ್ ಮಾಡ್ತಾ ಇದ್ದೇವೆ ಸರ್. ಮಾಡೋದಾ ಸರ್ ನಾವು ತಮ್ಮ ಪರ್ಮಿಷನ್ ತಗೊಂಡು? Yes sir, thank you.
ಈ ಸಂದರ್ಭದಲ್ಲಿ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ನ ವ್ಯವಸ್ಥಾಪಕರಾದ ಅರುಣ್ ಕುಮಾರ್, ನಬಾರ್ಡ್ನ ADA Harshita ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ವಿವಿಧ ಬ್ಯಾಂಕ್ನ ವ್ಯವಸ್ಥಾಪಕರು ಪಾಲ್ಗೊಂಡಿದ್ದರು.
ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪದ ಬಸವನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 22 ವರ್ಷ ಸೇವೆ ಸಲ್ಲಿಸಿದ ಶಿಕ್ಷಕರಾದ ನರಸಿಂಹಗೌಡರವರಿಗೆ ಆತ್ಮೀಯ ಬೀಳ್ಕೊಡುಗೆ ಸಮಾರಂಭ ನಡೆಯಿತು.
ಮಳವಳ್ಳಿ ತಾಲೂಕಿನ ಅಲಗೂರು ಸಮೀಪದ ಬಸವನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 3 ವರ್ಷ ಬೇರೆ ಕಡೆ ಸೇವೆ ಸಲ್ಲಿಸಿ ಸುಮಾರು 22 ವರ್ಷ ಸೇವೆ ಸಲ್ಲಿಸಿದ ಶಿಕ್ಷಕರಾದ ನರಸಿಂಹೇಗೌಡರವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ನಿವೃತ್ತಿಗೊಂಡ ನರಸಿಂಹೇಗೌಡ ಅವರಿಗೆ ಬಸವನಹಳ್ಳಿ ಗ್ರಾಮಸ್ಥರು, ಶಿಕ್ಷಣ ಇಲಾಖೆ, ಶಿಕ್ಷಕರ ಸಂಘದ ವತಿಯಿಂದ ಮೈಸೂರು ಪೇಟ ತೋರಿಸಿ ದಂಪತಿಗಳಿಬ್ಬರನ್ನು ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನರಸಿಂಹೇಗೌಡರವರು, ನಾನು ಹೊಸದಾಗಿ ಬಂದಾಗ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವುದು ಹೇಗೆ ಅಂತ ಯೋಚನೆ ಮಾಡುತ್ತಿದ್ದೆ. ಆದರೆ ಇಲ್ಲಿಯ ಗ್ರಾಮಸ್ಥರು ನನಗೆ ನೀಡಿದ ಸಹಕಾರವನ್ನು ಮರೆಯಲು ಸಾಧ್ಯವಿಲ್ಲ ಅಂತ ಹೇಳಿದರು. ಶಾಲೆಯಲ್ಲಿ 22 ವರ್ಷ ಸೇವೆ ಸಲ್ಲಿಸಿ ಜಿಲ್ಲೆಯಲ್ಲಿ ಉತ್ತಮ ಶಿಕ್ಷಕ ಅಂತ ಪ್ರಶಸ್ತಿ ಕೂಡ ಬಂದಿದೆ. ಗ್ರಾಮಸ್ಥರು ನನ್ನನ್ನು ಮನೆಯ ಮಗನಂತೆ ನೋಡಿಕೊಂಡಿದ್ದಾರೆ, ಅವರಿಗೆ ಧನ್ಯವಾದಗಳು ಅಂತ ಹೇಳಿದರು.
ಥರದಲ್ಲಿ ಎಲ್ಲ ಥರದಲ್ಲೂ ಕಾಪಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ಖುಷಿ ಕೊಟ್ಟಿದ್ದಾರೆ. ಕೆಲವರು ತಿದ್ದಿದ್ದಾರೆ, ಬುದ್ಧಿ ಹೇಳ್ಯಾರ. ಎಲ್ಲರೂ ಕೂಡ ಈ ಟೈಮಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಒಳ್ಳೆ ಒಳ್ಳೆ ಎಲ್ಲ ಒಳ್ಳೇದು ಮಾಡಿದ್ದೀರ. ಆ ದೇವ್ರ ದಯದಿಂದ ಇದುವರೆಗೂ ಇದ್ದೀನಿ. 23 ವರ್ಷ ಈ ಶಾಲೆ ಮಾಡಿದ್ದೀನಿ. ನಾನು ಒಟ್ಟಾರೆ ಸೇವಾವಧಿ 25 ವರ್ಷ. 23, 23 ಸರಿ ಮಾಡಿ 62 ವರ್ಷ ಉಪಾರ್ಲಿದ್ದ ಇಲ್ಲ ಲುಕ್ಕು.
ವಾತಾವರಣ, ಜನಗಳು, ಸಂಪರ್ಕ, ಬಾಂಧವ್ಯ. ಇವತ್ತು ನಾನು ಇಷ್ಟು ನೋವಾಗೋದಂದರೆ ಇಂಥ ಕಳ್ಕೊತಾ ಇದ್ದೀನಲ್ಲ ಅನ್ನೋ ಅವಸ್ಥೆ.
ECO ದಯಾನಂದರವರು ಮಾತನಾಡಿ, ಬಸವನಹಳ್ಳಿ ಗ್ರಾಮಕ್ಕೆ ಯಾವುದೇ ಶಿಕ್ಷಕರು ಬಂದರೂ ಈ ಗ್ರಾಮದಲ್ಲಿ ಸೇವೆ ಸಲ್ಲಿಸಲು ಆಗುವುದಿಲ್ಲ, ನನಗೆ ವರ್ಗಾವಣೆ ಮಾಡಿಕೊಡಿ ಅಂತ ಕೇಳುತ್ತಿದ್ದರು. ಆದರೆ ನರಸಿಂಹಗೌಡರವರು ಕಳೆದ 22 ವರ್ಷ ಉತ್ತಮವಾಗಿ ಸೇವೆ ಸಲ್ಲಿಸಿ ಇಂದು ನಿವೃತ್ತಿಗೊಂಡಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ್, ಶಿವಶಂಕರ್, ನಾಗರಾಜು, ಕೃಷ್ಣ, ತಿಮ್ಮಯ್ಯ, ಚೆಲುವರಾಜು ಸೇರಿದಂತೆ ಅನೇಕರಿದ್ದರು.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ Mandya ಜಿಲ್ಲಾ ಘಟಕದ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಪರಿಕರಗಳ ವಿತರಣಾ ಕಾರ್ಯಕ್ರಮವು Mandya ದ ಶಂಕರನಗರದ ಶ್ರೀ ಗೀತಾ ಪ್ರೌಢಶಾಲೆಯಲ್ಲಿ ಯಶಸ್ವಿಯಾಗಿ ನಡೆಯಿತು.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ Mandya ಜಿಲ್ಲಾ ಘಟಕದ ಅಧ್ಯಕ್ಷರಾದ ಅಭಿಷೇಕ್ ಕಲ್ಯಾಣ್ ನೇತೃತ್ವದಲ್ಲಿ 25-26ನೇ ಸಾಲಿನ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಲೆಂದು ಉಚಿತವಾಗಿ ನೋಟ್ಬುಕ್ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಳಿಕ ಮಾತನಾಡಿದ ಅವರು, ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸಮೂರ್ತಿ ಹಾಗೂ ಕಾರ್ಯಾಧ್ಯಕ್ಷರಾದ ಸತೀಶ್ ಸಿಂಹ ಅವರ ಆದೇಶದ ಮೇರೆಗೆ ಉಚಿತ ನೋಟ್ಬುಕ್ ಹಾಗೂ ಪರಿಕರಗಳ ವಿತರಣಾ ಕಾರ್ಯಕ್ರಮಕ್ಕೆ ಗೀತಾ ಪ್ರೌಢಶಾಲೆಯಲ್ಲಿ ಪ್ರಾರಂಭ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಸಂಘದಿಂದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಶಾಲಾ ವಾಹನದ ವ್ಯವಸ್ಥೆ ಹಾಗೂ ಅನೇಕ ಸವಲತ್ತುಗಳನ್ನು ನೀಡಲು ತೀರ್ಮಾನಿಸಲಾಗಿದೆ ಅಂತ ಹೇಳಿದರು. ಜೊತೆಗೆ ನಮ್ಮ ಸಂಸ್ಥೆಗೆ ಕೈ ಜೋಡಿಸಿ ಸಹಾಯಹಸ್ತ ನೀಡುವವರು ಸಂಸ್ಥೆಗೆ ಸಂಪರ್ಕಿಸಿ ಎಂದು ಮನವಿ ಮಾಡಿದರು.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ವತಿಯಿಂದ ಇವತ್ತು ನಾವು ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಶ್ರೀ ಗೀತಾ ಪ್ರೌಢಶಾಲೆ ಶಂಕರನಗರ Mandya ದಲ್ಲಿ ನಾವು ಪ್ರಾರಂಭವನ್ನು ಮಾಡಿದ್ವಿ. ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿಯವರು ಹಾಗೂ ಕಾರ್ಯಾಧ್ಯಕ್ಷರಾದ ಸತೀಶ್ ಸಿಂಹ ಅವರ ಒಂದು ಆದೇಶದ ಮೇರೆಗೆ ನಾವು ಈ ಒಂದು ಉಚಿತ ನೋಟ್ಬುಕ್ ವಿತರಣೆಯನ್ನು ಕಾರ್ಯಕ್ರಮ ಪ್ರಾರಂಭ ಮಾಡಿ, ಮೊದಲನೇದಾಗಿ ನಮ್ಮ ಒಂದು ಶಾಲೆಯಾದಂಥ ಗೀತಾ ಪ್ರೌಢಶಾಲೆಯಲ್ಲೇ ಅದನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಮ್ಮ ಒಂದು ಶಾಲಾ ತಂಡದ ವತಿಯಿಂದ ನಾವು ಕೇಳಿಕೊಂಡು ನಮ್ಮ ಎಲ್ಲ ಪದಾಧಿಕಾರಿಗಳು ಇದಕ್ಕೆ ಒಂದು ಸಹಾಯಹಸ್ತವನ್ನು ಪಡೆದುಕೊಂಡು ನಾವೇನು ಮಾಡಿದ್ದೀವಿ, ಇವತ್ತು ಶಾಲಾ ವಿದ್ಯಾರ್ಥಿಗಳ ನೋಟ್ಬುಕ್ಸನ್ನು ವಿತರಣೆಯನ್ನು ಮಾಡಿದ್ದೀವಿ. ಜೊತೆಗೆ ಇನ್ನೂ ಈ ಒಂದು ಪುಸ್ತಕ ಅಲ್ಲದೇ ಈ ಶಾಲೆಗೆ ಇನ್ನೂ ಅನೇಕ ಸವಲತ್ತುಗಳನ್ನು ಕೊಡಬೇಕು ಅಂತ ತೀರ್ಮಾನ ತಗೊಂಡು ಇದರಲ್ಲಿ ನಾವು ಭಾಗವಹಿಸ್ತಾ ಇದ್ವಿ. ಇನ್ನು ನಮ್ಮ ಒಂದು ಸಂಸ್ಥೆ ಜೊತೆಗೆ ಕೈ ಜೋಡಿಸಿ ಸಹಾಯಹಸ್ತ ನೀಡೋರು ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಿ ಈ ಒಂದು ಶಾಲೆಗೆ ಇನ್ನೂ ಅನೇಕ ಒಂದು ಕುಡಿಯೋ ನೀರಿನ ವ್ಯವಸ್ಥೆಗೆ ಫಿಲ್ಟರ್ ವ್ಯವಸ್ಥೆ ಆಗ್ಬೋದು, ಮತ್ತು ಶಾಲಾ ವಾಹನದ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಕೈ ಜೋಡಿಸಿ ನಮ್ಮ ಎಲ್ಲ ಶಿಕ್ಷಕ ವೃಂದದ ವತಿಯಿಂದ ಈ ಒಂದು ಪ್ರಾರ್ಥನೆಯನ್ನು ಕೇಳ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಕಾರ್ಯಾಧ್ಯಕ್ಷರಾದ ಅರ್ಜುನ್ ರಾವ್, ಚಿರಂಜೀವಿ, ಮಧುಸೂದನ್, ಶ್ರೀನಿವಾಸ್, ಖಜಾಂಚಿಗಳಾದ ನರಸಿಂಹ, ಬನ್ನಂಗಾಡಿ ರಾಘವೇಂದ್ರ ಹಾಗೂ ಇನ್ನಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಚಿನಕುರಳಿ ಪೊಲೀಸ್ ಠಾಣೆ ಸ್ಥಳಾಂತರಕ್ಕೆ ತೀವ್ರ ವಿರೋಧ. ಸ್ಥಳೀಯ ವರ್ತಕರು ಸಾರ್ವಜನಿಕರಿಂದ ಪ್ರತಿಭಟನೆ. ನಿರ್ಧಾರ ಕೈಬಿಡದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ.
ಕಿರಂಗೂರು ಗ್ರಾಮದಲ್ಲಿ ಗಂಧದ ಮರ ಕಳುವು. ಮಂಡ್ಯ ಅಬಕಾರಿ ಪೊಲೀಸರ ಕಾರ್ಯಾಚರಣೆ. ಗಾಂಜಾ ಸಾಗಣೆ ಮಾಡುತ್ತಿದ್ದ 3 ಮಂದಿ ಖದೀಮರ ಬಂಧನ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವರ್ಷಧಾರೆ. ಅವಧಿಗೂ ಮೊದಲೇ ಕೃಷ್ಣರಾಜಸಾಗರ ಜಲಾಶಯ ಭರ್ತಿ. ಮುಖ್ಯಮಂತ್ರಿ ಬಾಗಿನ ಸಮರ್ಪಣೆಗೆ ಸಕಲ ಸಿದ್ಧತೆ. mysuger ಪ್ರೌಢಶಾಲೆ ಗುತ್ತಿಗೆಗೆ ನೀಡಲು ನಿರ್ಧಾರ. ಹೇಳಿಕೆ ಸಮರ್ಥಿಸಿಕೊಂಡ ಸಿಡಿ ಗಂಗಾಧರ್, ಆರ್ಥಿಕ ಹೊರೆ ತಗ್ಗಿಸಲು ನಿರ್ಧಾರ. ಅಧ್ವಾನದ ಆಗರ ಭಾರತಿ ನಗರ ಬಸ್ ನಿಲ್ದಾಣ. ಮೂಲಭೂತ ಸೌಕರ್ಯಗಳು ಮರೀಚಿಕೆ. ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಂದ ಇಲಾಖೆಗೆ ಹಿಡಿ ಶಾಪ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ SwarnaTV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.